ನಮಸ್ಕಾರ ವೀಕ್ಷಕರೇ, bigg boss season ಹನ್ನೆರಡು ಈ ಬಾರಿ ಭರ್ಜರಿಯಾಗಿ ಸಾಗ್ತಾ ಇದೆ. ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ. ಶೋ ಇನ್ನೂ ಟೇಕ್ ಆಫ್ ಆಗ್ತಾ ಇಲ್ಲ ಅಂತೇಳಿ ವಾರದ ಪಂಚಾಯಿತಿಯಲ್ಲಿ kiccha sudeep ಅವರು ಸ್ಪರ್ಧಿಗಳಿಗೆ ಕ್ಲಾಸನ್ನು ತೆಗೆದುಕೊಂಡಿದ್ರು. ನಿನ್ನೆ ಶೋ ಒಂದಷ್ಟು ಮನರಂಜನೆಯ ಜೊತೆಯಲ್ಲಿ ಸಾಕಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳು ಕೂಡ ಕಾದಿತ್ತು. ಹಾಗಾದರೆ ನಿನ್ನೆ ದೊಡ್ಡ ಮನೆಯ ಒಳಗೆ ಏನಾಯಿತು ಮಾತನಾಡ್ತಾ ಹೋಗೋಣ ಇದೇ ವಿಚಾರದ ಕುರಿತು. ಇದೇ ಹೊತ್ತಿನ ವಿಶೇಷ bigg boss ಕತೆ ನಮ್ಮ ಜೊತೆ ನಾನು ಸಂಪತ್ ಭಂಡಾರು. bigg boss ಮನೆಯೊಳಗೆ ಇರೋದು ಒಟ್ಟು ಹದಿನೇಳು ಸ್ಪರ್ಧಿಗಳು. ಈ ಬಾರಿ ಯಾರು ಮನೆಯಿಂದ ಹೋಗ್ತಾರೆ ಅಂತೇಳಿ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ರು. ಆದರೆ ನಿನ್ನೆ kiccha sudeep ಅವರು ಒಂದ್ ಕಡೆಯಲ್ಲಿ ಶೋನ ಕುತೂಹಲವನ್ನ ಕಾಯ್ದುಕೊಂಡು ಬಂದರು. ಅಷ್ಟೇ ಅಲ್ಲದೆ ಶಾಕಿಂಗ್ ಜೊತೆಗೆ ಸರ್ಪ್ರೈಸ್ಗಳು ಕೂಡ ಇತ್ತು. ಮಾತನಾಡ್ತಾ ಹೋಗೋಣ, ನನ್ನ ಸಹೋದ್ಯೋಗಿಗಳು ಕೂಡ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ನೇತ್ರ ಇದ್ದಾರೆ ನನ್ನ ಜೊತೆಯಲ್ಲಿ. ನೇತ್ರ, ಹಾಯ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ರಘುವೀರ್ ಕೂಡ ಇದ್ದಾರೆ. ರಘುವೀರ್, ಹಾಯ್, ಕಾರ್ಯಕ್ರಮಕ್ಕೆ ಸ್ವಾಗತ. ರಘುವೀರ್, ನಿನ್ನೆ ನೋಡ್ತಾ ಇದ್ವಿ ಶೋ, ಸಿಕ್ಕಾಪಟ್ಟೆ ನಾವು ನಿನ್ನೆ ಮಾತ್ ಮಾತು ಕೂಡ ಆಡಿದ್ವಿ, ಯಾರು ಹೊರಗೆ ಹೋಗ್ಬೋದು bigg boss ಮನೆಯಿಂದ ಅಂತೇಳಿ. ಬಟ್ ಎಕ್ಸ್ಪೆಕ್ಟ್ the unexpected ಹೆಂಗಿತ್ತು?
ಅದೇ ನಿನ್ನೆ ಭಾಳ ಕುತೂಹಲದಿಂದ ಕಾಯ್ಕೊಂಡಿದ್ವಿ, ಯಾರು ಹೋಗ್ತಾರೆ, ಒಂಟಿಗಳು ಹೋಗ್ತಾರ ಹೋಗ್ತಾರ ಅಥವಾ ಜಂಟಿಗಳು ಹೋಗ್ತಾರ ಅಂತ.
ಹ್ಮ್
ಆದರೆ ಬಿಗ್ ಬಾಸೇ ನಮಗೆ ಒಂದು ಶಾಕ್ ಕೊಟ್ಬಿಡ್ತು. ಅಂದರೆ ಇಬ್ಬರನ್ನು ಯಾರನ್ನೂ ಕಳಿಸಿಲ್ಲ.
ಹ್ಮ್
ಫೈನಲ್ ವೀಕ್ ತನಕ ಇದನ್ನು ಎಲಿಮಿನೇಷನನ್ನು ಮುಂದುವರಿಸ್ಬಿಟ್ರು.
ಹ್ಮ್
ಏನು ಹೇಳ್ಕೊತ ಬಂದಿದ್ರು ಅಂದರೆ, ಈ ಸಲ ಜಂಟಿಯಾಗೂ ಹೋಗ್ಬೋದು, ಒಂಟಿಗಳು ಹೋಗ್ಬೋದು. ಅಂದರೆ ಈ ಡಬಲ್ ಡಬಲ್ ಎಲಿಮಿನೇಷನ್ ಆಗ್ತಿತ್ತು ಜಂಟಿಗಳು ಹೋಗ್ತಾ ಹೋಗಿ ಹೋಗಿದ್ದಿದ್ರೆ.
ಹ್ಮ್
ಮತ್ತು ನಿನ್ನೆ ಒಂದು ಕಡೆ ಎಲಿಮಿನೇಷನ್ ಆಗದಿರೋದು ಎಲ್ಲೋ ಒಂದು ಕಡೆ ನನ್ನ ಪ್ರಕಾರ, ನನ್ನ ಒಪಿನಿಯನ್ ಪ್ರಕಾರ ಹೇಳ್ಬೇಕಂದ್ರೆ ಸರಿ ಅಲ್ಲ ಅನ್ಕೊಂತೀನಿ. ನನ್ನ ನನಗೆ ಅದು ನನ್ನ ಒಪಿನಿಯನ್.
ಹ್ಮ್ ಹ್ಮ್
ಯಾವ ರೀತಿ ಅಂತ ಹೇಳಕ್ ಬಂದ್ರೆ, ಮೊದಲನೇ ವಾರ ಏನಿರುತ್ತೆ, ಯಾರಿಗೂ ಆಟ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಅಂತ ಟೈಮಲ್ಲಿ ಇವರು ಡಬಲ್ ಎಲಿಮಿನೇಷನ್ ಮಾಡಿರ್ತಾರೆ ಜಂಟಿಗಳನ್ನ.
ಹೌದು. ಹ್ಮ್
ಈ ಒಂದು ಹಂತದಲ್ಲಿ ಬಂದು ಕೊನೆಯದಾಗಿ ಟ್ವಿಸ್ಟ್ ಕೊಟ್ ಕೊಟ್ಟಿರೋದು ಎಲ್ಲೊಂದು ಕಡೆ ನನಗದು ಸರಿ ಅನ್ಸಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ನಾನು ಹಿಂದಿನ ಸೀಸನನ್ನು ಫಾಲೋ ಮಾಡ್ತಾ ಬಂದಾಗ bigg boss ಯಾವತ್ತು ಮೊದಲೆಲ್ಲ ಏನಾಗಿರ್ತಿತ್ತಂದ್ರೆ ಎಸ್ ಎಮ್ ಎಸ್ ಮೂಲಕ ವೋಟಿಂಗ್ ಲೈನನ್ನು ಮಾಡ್ತಿದ್ರು, ವೋಟಿಂಗನ್ನು ಮಾಡ್ತಿದ್ರು.
ಹ್ಮ್
ಆ ಆ ಒಂದು ಸಂದರ್ಭದಲ್ಲಿ ಕಂಟಿನ್ಯೂಸ್ ಆಗಿ ಯಾರನ್ನ ನಾವು ಸೇವ್ ಮಾಡಬೇಕು ಆ ಥರನೇ ನಾವು ಎಸ್ ಎಮ್ ಎಸ್ ಮಾಡಿ ಸೇವ್ ಮಾಡ್ತಿದ್ವಿ.
ಹ್ಮ್
ಆದರೆ ಒಂದು ಆ ಒಂದು ಸಲ ಒಂದು ವಾರದಲ್ಲಿ ಏನಂದರೆ ಯಾರನ್ನ ಮನೆಯಿಂದ ಹೊರ ಹಾಕಬೇಕು ಅಂತ ಜನರೇ ನಿರ್ಧಾರ ಮಾಡೋಕ್ಕೂ ಎಸ್ ಎಮ್ ಎಸ್ ಮೂಲಕನೂ ವೋಟ್ ಮಾಡೋ ಒಂದು ಅವಕಾಶನೂ ನೀಡ್ತಿದ್ರು.
ಹೌದು.
ಈ ಒಂದು ಈ ಈ ಸಮಯದಲ್ಲಿ ಈ ವಾರ ಏನಾಯ್ತಂದ್ರೆ ಅದೇ ರೀತಿಯಲ್ಲಿ ಅವರು ಮೊದಲೇ ಹೇಳಿರ್ತಿದ್ರು, ಈಗ ಮನೆ ಈ ಸಲ ನೀವು ವೋಟ್ ಮಾಡಬೇಕಾಗಿರೋದು ಮನೆಯಿಂದ ಹೊರ ಹಾಕ್ಲಿಕ್ಕೆ. ಈ ಪ್ರತಿ ವಾರ ಎಂದಿನಂತೆ ಹೇಗಿರುತ್ತೆ ಅಂದ್ರೆ ಮನೆಯವ್ರನ್ನ ಉಳಿಸ್ಲಿಕ್ಕೆ ಸೇವ್ ಮಾಡೋಕ್ಕೆ ವೋಟ್ ಮಾಡ್ಬೇಕಂತ ಇರ್ತಿತ್ತು.
ಓಟ್ ಇರುತ್ತೆ. ಹೌದು.
ಆದ್ರೆ ಈ ಸಲ ನಮಗೆ ಆ ರೀತಿ ಯಾವುದೇ ವೋಟಿಂಗ್ ಮಾಡೋರಿಗೆ ಹೇಳಿರ್ಲಿಲ್ಲ ಆಗಿದ್ರು.
ಹ್ಮ್
ಆದ್ರೆ ಒಮ್ಮೆಲೆ ಅದು ಕೊನೆಯಲ್ಲಿ ಟ್ವಿಸ್ಟ್ ಕೊಟ್ಟಿರೋದು ಒಂದ್ ಕಡೆ ಸರಿ ಅಂತನೂ ಹೇಳೋಕ್ಕಾಗಲ್ಲ, ತಪ್ಪಂತನೂ ಹೇಳೋಕ್ಕಾಗಲ್ಲ. ಅದು ಬಿಗ್ ಬಾಸ್ ಟ್ವಿಸ್ಟ್ ಆಗಿರುತ್ತೆ.
ಹೌದು.
ಯಾಕಂದ್ರೆ ಆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಬ್ರೀಫ್ ಕೇಸ್ ಇತ್ತು, ಅದೆಲ್ಲ ನಮ್ಮ ಕಡೆ ಕುತೂಹಲ ಕಾಡ್ತಿತ್ತು, ಏನಿರ್ಬೋದು ಇದು, ಇದರಿಂದ ಒಂದು ಒಳ್ಳೆ ಫೈನಲ್ಗೆ ಒಂದು ಏನೋ ಒಂದು ಹಿಂಟ್ ಇದೆಯೇನಾ ಅಂತ ಒಂದು ಕುತೂಹಲ ಮೂಡಿತ್ತು.
ಹ್ಮ್ ಹ್ಮ್
ಆದರೆ ಆ ಒಂದು ಕುತೂಹಲನ ನಿನ್ನೆ ಸುದೀಪ್ ಸರ್ ಅವರು ಕೊಟ್ಟಿರೋದು ಭಾಳ ಶಾಕಿಂಗ್ ಅನಿಸ್ತು ನಮಗಂತೂ, ವೀಕ್ಷಕರಿಗಂತೂ ಅದು ಶಾಕೇ ಆಗಿತ್ತು ಅನ್ಕೊಂತೀನಿ.
ಎಸ್ ಎಸ್ ನೇತ್ರ, ಮಾಳು ಮತ್ತೆ ಸ್ಪಂದನ ಕೊನೆಯದಾಗಿ ಉಳಿದಿದ್ರು. ನೀವೇನ್ ಅನ್ಕೊಂಡ್ರಿ ಇವ್ರು ಮನೆಗೆ ಹೋಗ್ತಾರಂತ ಪಕ್ಕ ಅನ್ಕೊಂಡಿದ್ರೆ ಹೆಂಗೆ?
ಇಲ್ಲ ಸರ್, ನಂಗೆ ಎಲ್ಲೋ ಒಂದು ಕಡೆ ಅನ್ಸಿತ್ತು. ಅಂದರೆ ಇಷ್ಟು ದಿನ ವಾರಾಂತ್ಯ ವಾರ ವಾರದಿಂದ ನೋಡ್ಕೊಂತ ಬಂದಂಗೆ ಅಲ್ಲಾಗಿರೋ ಪ್ರಾಬ್ಲಮ್ಸ್ ಆಗಿರ್ಬೋದು, ಅದು ಬಿಗ್ ಶಾಕ್ ಆಗಿರ್ಬೋದು, ಇಂಥವೇನೋ ಒಂದೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಈ ವಾರ ಎಲಿಮಿನೇಷನ್ ನಡಿ ನಡೀತೋ ಇಲ್ಲೋ ಅನ್ನೋ ಕನ್ಫ್ಯೂಷನ್ ಒಳಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆಲ್ಮೋಸ್ಟ್ ಅಂದ್ಕೊಂಡಿದ್ದೆ ನಡೆಯಂಗಿಲ್ಲ ಅಂತ ಹೇಳಿ. ಬಟ್ ನನ್ನ ನಿನ್ನೆ ನಿನ್ನೆ ಗೆಸ್ ಕರೆಕ್ಟ್ ಆಗಿದೆ, ಯಾರೂ ಹೊರಗೆ ಹೋಗಲಿಲ್ಲ.
ಹ್ಮ್ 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 ಹೆಂಗ್ ಗೊತ್ತಾಯ್ತು ಅದೆಲ್ಲ ನಿಮಗೆ?
ಆದರೆ ಮಾ
ಗೆಸ್ ಮಾಡಿದ್ರಾ?
ಗೊತ್ತಾಯಿತು ಅಂತಿಲ್ಲ, ಗೆಸ್ ಜಸ್ಟ್ ಗೆಸ್ ಅದು.
ಹ್ಮ್
ಅಂದರೆ ಈ ಥರ ಬಿಗ್ ಬಾಸ್ ಮನೆಯೊಳಗೆ ಹಿಂಗೆ ಏನೋ ಒಂದು ಸಮಸ್ಯೆ ಆದಾಗ ಸಡನ್ನಾಗಿ ಒಂದಿನ ಕರೆಸಿ ನೆಕ್ಸ್ಟ್ ಡೇ ಹೊರಗೆ ಹಾಕೋದು ಸರಿ ಅನ್ಸಲ್ಲ.
ಹ್ಮ್
ಮತ್ತು ಅವರಿಗೆಲ್ಲ ಆಟ ಆಡೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ.
ಹ್ಮ್
ಒನ್ ಡೇ ಫುಲ್ ಅಲ್ಲಿ ಹೋಗ್ಬಿಡ್ತಂದ್ರೆ ಅವ್ರದ್ದು ಒಂದು ಆಟ ಅವತ್ತು ಒಂದಿನಕ್ಕೆ ಕಟ್ಟಾಗ್ಬಿಡುತ್ತೆ.
ಹ್ಮ್
ಸೊ ಒಂದು ದಿನದಿಂದ ಎಷ್ಟೋ ಜನ ಒಂದು ಅವ ಅರ್ಧ ದಿನದಿಂದ ಗುರ್ತಿಸ್ಕೊಂಡವ್ರು ಇದ್ದಾರೆ, ಒಂದು ದಿನದಿಂದ ಗುರ್ತಿಸ್ಕೊಂಡವ್ರು ಇದ್ದಾರೆ.
ಹ್ಮ್
ಅವತ್ತು ಒಂದು ದಿನದ ಅವ್ರದ್ದು ಆಟ ವೇಸ್ಟ್ ಆಗಿತ್ತು ಅಂತಂದಮೇಲೆ ಅವ್ರಿಗೆ ಅದು ಒಂದು ಸ್ವಲ್ಪ ಅನ್ಯಾಯ ಅನ್ನಿಸ್ತೈತಿ. ಸೊ ಹಾಗಾಗಿ ಹೊರಗೆ ಹಾಕಂಗಿಲ್ಲ ಅಂತ ಹಿಂಗೆ ಅನ್ಕೊಂಡಿದ್ದೆ ನಾನು ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇರಲಿಲ್ಲ.
ಹ್ಮ್ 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 ಹ್ಮ್
ಆದರೆ ಅವ್ರು ಹೋಗಿ ಹೋಗದೆ ಇದ್ದಿದ್ದೇ ಚಲೋ ಆಯ್ತು. ಅಂದ್ರೆ ಮಾಳು ತನ್ನ ಎಫರ್ಟ್ನ ಎಲ್ಲಿ ಹಾಕಬೇಕಲ್ಲ ಹಾಕಿದ್ದ. ಟಾಸ್ಕ್ ಅಂತ ಬಂದಾಗ ಆಟ ಆಡಿದ್ದ, ಹೌದು ಅವನು ಮನೆ ನೆನಪಾಗತೈತಿ ಅಂತ ಎಲ್ಲ ಅನ್ಕೊಂಡಿದ್ದ.
ಹ್ಮ್ ಹ್ಮ್
ಆದ್ರೆ ಅವ್ನು ಹೊರಗೆ ಹೋಗೋ ಇಂಟೆನ್ಷನ್ ಅವ್ನಿಗಿರ್ಲಿಲ್ಲ.
ಓಕೆ.
ಮಾಳು ಅವರು ಚೆನ್ನಾಗಿ ಆಟ ಆಡಿದ್ರು. ಅವರು ಬೇರೆಯವ್ರ ಪರವಾಗಿ ಆಟ ಆಡಬೇಕಾದ್ರೂ ತಮ್ಮ ಎಫರ್ಟ್ ಹಾಕಿ ಎಲ್ಲರಿಗಿನ ಸಮಯ ಉಳಿತಾಯ ಮಾಡಿ ಬೇಗನೆ ತಮ್ಮ ಟಾಸ್ಕನ್ನು ತಾವು ಕಂಪ್ಲೀಟ್ ಮಾಡಿದ್ರು. ಸೊ ಈ ಥರ ಇದ್ದಾಗ ಅಂಥ ವ್ಯಕ್ತಿ ಆ ಬಿಗ್ ಬಾಸ್ ಮನೆಗೆ ಬೇಕು.
ಹ್ಮ್ ಹ್ಮ್
ಸೊ ಒಬ್ಬರಿಂದ ಒಬ್ರಿಗೆ ಇನ್ನೊಬ್ಬರಿಗೆ ಎಫೆಕ್ಟ್ ಆಗೋದು ನನ್ಗೆ ಇಷ್ಟ ಇಲ್ಲ. ಹೌದು, ಸ್ಪಂದನ ಕಾಣ್ ಕಾಣಿಸ್ಕೋತಿಲ್ಲ, ಅವ್ ಇದನ್ನು ಒಪ್ತೀನಿ.
ಹ್ಮ್
ಆದರೆ ಮಾಳು ಕಾಣಿಸ್ಕೋತಿದ್ದಾನೆ, ತನ್ನ ಟಾಸ್ಕ್ನ ತಾನು ಕರೆಕ್ಟಾಗಿ ಆಡ್ತಿದ್ದಾರೆ ಅವರು.
ಹ್ಮ್ ಹ್ಮ್
ಹಂಗಾಗಿ ಒಬ್ಬರಿಂದ ಒಬ್ರು ಹೋಗೋದು ನನಗೂ ಇಷ್ಟ ಇಲ್ಲ. ಸೊ ಈ ರೀಸನಿಗೆ ಫೈನಲಿಸ್ಟ್ ಅಂತ ಹೇಳ ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟ್ ಅದು ಒಂದು ಬ್ರೀಫ್ ಕೇಸ್ ಅವ್ರಿಗೆ ಕೊಟ್ಟು ಶಾಕ್ ಕೊಟ್ಟಿದ್ದು ತುಂಬ ಖುಷಿ ಆಯ್ತು. ಅವ್ರು ಉಳ್ಕೋಬೇಕಿತ್ತು, ಉಳ್ಕೊಂಡಾರ.
ಹ್ಮ್
ಸೊ ಖುಷಿ ಇದೆ ಸರ್.
ಹ್ಮ್ ಹ್ಮ್ ಖುಷಿ ಆಯ್ತು ಒಟ್ಟಿನಲ್ಲಿ. ರಘುವೀರ್, ಇನ್ನೊಂದು ಕಡೆಯಲ್ಲಿ ಕಳೆದ ವಾರ ಇಬ್ಬರನ್ನ ಕಳಿಸಿದ್ರು, ಆರ್ ಜೆ ಅಮಿತ್ ಇಬ್ರು ಕೂಡ ಮನೆಗೆ ಹೋಗಿದ್ರು. ಆದ್ರೆ ಈ ವಾರ ನೀವು ಆಗ್ಲೇ ಹೇಳ್ದಂಗೆ ಯಾರು ಹೋಗಿರ್ಲಿಲ್ಲ. ಬಟ್ ಅಲ್ಲಿಬ್ಬರನ್ನ ಉಳಿಸ್ಕೊಂಡು ಈ ವಾರದಲ್ಲಿ ಕಳಿಸ್ಬೋದಿತ್ತಲ್ಲ, ಒಬ್ಬರನ್ನ ಉಳಿಸ್ಕೊಂಡು ಈ ವಾರದಲ್ಲಿ ಕಳಿಸ್ಬೋದಿತ್ತಲ್ವಾ?
ಹೌದು, ಅದೇ ಅನ್ಕೊಂಡಿದ್ದೆ. ಯಾಕಂದ್ರೆ ಒಂದೇ ನಾನು ಮೊದಲೇ ಹೇಳ್ದೆ ಅಲ್ಲ, ಮೊದಲನೇ ವಾರದಲ್ಲಿ ಯಾರನ್ನು ಅಷ್ಟು ಸುಮಾರು ಜನ ಆಗಿರ್ತಾರೆ, ಹದಿನೆಂಟು ಜನ ಒಂದೇ ಮನೆಯಲ್ಲಿ ಒಂದು ಒಂದು ತಾಸಲ್ಲಿ ಗುರ್ಸ್ಕೊಳ್ಳೋದು, ಒಂದು ಎಪಿಸೋಡಲ್ಲಿ ಗುರ್ಸ್ಕೊಳ್ಳೋದು ಅವರಿಗೂ ಎಲ್ಲ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಬಿಗ್ ಬಾಸ್ ಅವರೇ ಕೊಟ್ಟಿರೋ ಒಂದು ಏನು ಟಾಸ್ಕ್ ಇದೆಯಲ್ಲ, ಒಂಟಿ ಜಂಟಿ ಅಂತ ಹೇಳಿ, ಅದು ಅವರಿಗೆ ಒಂದು ಎಫೆಕ್ಟ್ ಆಗಿತ್ತು ಮೊದಲನೇ ವಾರದಲ್ಲಿ.
ಹ್ಮ್ ಹ್ಮ್
ಅದು ಅವರು ಹೊರಗಡೆ ಬಂದು ಅದನ್ನೇ ಹೇಳ್ತಿದ್ದಾರೆ, ನನಗೆ ಜಂಟಿಯಾಗಿ ಗುರ್ಸ್ಕೊಳ್ಳೋಕ್ಕಾಗಿಲ್ಲ, ಒಂಟಿಯಾಗಿದ್ದಿದ್ರೆ ಗುರ್ಸ್ಕೊಳ್ಬೋದಿತ್ತೇನೋ ಅಂತ.
ಹ್ಮ್ ಹ್ಮ್
ಈ ಒಂದೆಲ್ಲ ಒಂದು ನೋಡೋಕೆ ಹೋದ್ರೆ ನಾವು ಹೌದು ಅವ್ರಿಗೆ ಒಂದು ಚಾನ್ಸ್ ಸಿಗಬೇಕಿತ್ತು ಮೊದಲನೇ ವಾರ. ಯಾಕಂದ್ರೆ ಯಾರನ್ನು ಯಾರು ಗುರ್ಸ್ಕೊಳಕ್ಕೆ ಅಷ್ಟು ಕಡಿಮೆ ಸಮಯದಲ್ಲಿ ಆಗಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಈಗ ನಾವು ನೋಡಿದ್ವಲ್ಲ, ಈ ಎರಡನೇ ವಾರದಲ್ಲಿ ಯಾರು ಕೆಲವೊಂದಿಷ್ಟು ಜನ ಗುರ್ಸ್ಕೊಂತಾನೆ ಇಲ್ಲ, ಆದ್ರೂ ಅವ್ರಿಗೆ ಒಂದು ಚಾನ್ಸ್ ಸಿಕ್ತು ನೇರವಾಗಿ ಫೈನಲ್ ಹೋಗೋ ಒಂದು ಫೈನಲ್ ವೀಕ್ ಏನಂತ ಇದಾರಲ್ಲ ಮೂರನೇ ವಾರದ್ದು, ಅದಕ್ಕೆ ಹೋಗೋಕೆ ಚಾನ್ಸ್ ಸಿಕ್ತು.
ಹ್ಮ್
ಎಲ್ಲೋ ಒಂದು ಕಡೆ ಅವರಿಗೆಲ್ಲೋ ಒಂದು ಸಣ್ಣ ವಿಷಯದಲ್ಲಾದ್ರೂ ಅವರಿಗೆ ಅನ್ಫೇರ್ ಆಯ್ತು ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಒಂದು ಎಲಿಮಿನೇಷನ್ ಇಂದ ಬಚಾವ್ ಮಾಡಿ ಈ ವಾರನೂ ತೆಗಿಬೋದಿತ್ತು. ಯಾಕಂದ್ರೆ ಎರಡು ವಾರ ಒಂದು ಒಂದು ಸಮಯ ಸಿಕ್ತು, ಒಂದು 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 ವಾರ ಆದ್ರೂ ಎಕ್ಸ್ಟ್ರಾ ಸಿಕ್ತಲ್ಲ. ಅಂದ್ರೆ ಹೌದು, ಈಗ ಡೈರೆಕ್ಟ್ ಆಗಿ ಇವರು ಮೂರನೇ ವಾರಕ್ಕೆ ಕಾಲಿಡ್ತಾರೆ ಅಂದ್ರೆ ಮೊದಲನೇ ವಾರದವರಿಗೆ ಎಲ್ಲೋ ಒಂದು ಕಡೆ ಒಂದು ಅವಕಾಶ ಸಿಕ್ಕಿದ್ದಿದ್ರೆ ಅವರು ಒಂದು ಒಳ್ಳೆ ಆಟನೂ ಗುರುಸ್ಕೊಂಡ್ಬೋದಿತ್ತು ಅನ್ಕೊಂತೀನಿ.
ಹ್ಮ್ ಹ್ಮ್
ಈ ಒಂದು ವಿಷಯದಲ್ಲಿ ಹೌದು, ಒಂದು ಸ್ವಲ್ಪ ಈ ವಾರ ಎಲಿಮಿನೇಷನ್ ಆಗಿರ್ಬೇಕಿತ್ತು ಅನ್ಕೊಂತೀನಿ, ಒಂದು ಎಲಿಮಿನೇಷನ್ ಆದ್ರೂ ಆಗಿರ್ಬೇಕಿತ್ತು ಅಂತ.
ಹ್ಮ್ ಹ್ಮ್ ಎಸ್ ನೇತ್ರ, ಮುಂದಿನ ಫಿಲಾನೆ ಬಗ್ಗೆ ಮಾತನಾಡ್ತಾ ಹೋಗೋಣ. ಆದರೆ ಅದಕ್ಕಿಂತ ಮುಂಚಿತವಾಗಿ ನಿನ್ನೆ ಮನೆಯಲ್ಲಿ ನಡೆದಂಥ ಒಂದು ರೀತಿಯಾದಂಥ ಮನರಂಜನಾ ಚಟುವಟಿಕೆ ಅಂತ ಹೇಳ್ಬೋದು.
ಹ್ಞೂ ಹೌದು.
ಯಾರು ಯಾವ ರೀತಿಯ ಕ್ಯಾರೆಕ್ಟರ್ಗಳಿವೆ, ಅವರ ಹಣೆ ಮೇಲೆ ಅವರ ತಲೆ ಮೇಲೆ ಬಂದಂಥ ಕಿರೀಟಗಳು. ಇದರಲ್ಲಿ ಗಿಲ್ಲಿ ನಟನಿಗೆ, ಗಿಲ್ಲಿ ನಟ ಅವ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಮನೆಯವರೆಲ್ಲರೂ ಕೂಡ ಅವರನ್ನ ಒಂದು ರೀತಿಯಾಗಿ ನೋಡಿದ್ರು, ಏನು ಹೇಳ್ತೀರಾ?
ಹ್ಞೂ ಹೌದು ಸರ್, ಮನೆಯವರೆಲ್ಲರೂ ಅವ್ರಿಗೆ ಬೇಜವಾಬ್ದಾರಿ ಅನ್ನೋ ಪಟ್ಟ ಕಟ್ತಾರೆ ನಿನ್ನೆ.
ಹೌದು. ಹ್ಮ್
ಅದು ಒಂಥರ ಹೆಂಗೆ ಅನ್ಸುತ್ತೆ ಅಂದ್ರೆ ಮನರಂಜನೆ ಮೂಲಕ ಅದನ್ನು ಮನರಂಜನೆಯಾಗಿ ತಗೊಂಡ್ರೆ ಮನರಂಜನೆ ಸರ್. ಅದು ಹೆಂಗೆ ಈಗ ಒಂಥರ ಉರಿಯ ಬೆಂಕಿ ಮೇಲೆ ತುಪ್ಪ ಸುರಿದಂಗಂತ.
ಹ್ಮ್ ಹ್ಮ್
ಅವ್ರು ಮೊದಲೇ ಟಾಸ್ಕ್ ಎಲ್ಲ ಆಡ್ಕೊಂಡು ಬಂದು ವಾರದಿಂದ ಅವ್ರದ್ದು ಒಂದು ಮೈಂಡ್ ಸೆಟ್ ಚೇಂಜ್ ಆಗಿಬಿಟ್ಟಿರ್ತೈತೆ. ಅವ್ರವ್ರ ಮೇಲೆ ಒಂದೊಂದು ಬೇರೆ ಬೇರೆ ಒಪಿನಿಯನ್ಸ್ ಬಂದ್ಬಿಟ್ಟಿರ್ತಾವೆ.
ಹ್ಮ್
ಅಂಥ ಹೊತ್ನಾಗ ಇದೊಂದು ಮನರಂಜನೆ ಅನ್ನೋ ಮೂಲಕ ಅವ್ರಿಗೆ ಒಂದೊಂದು ಪಟ್ಟ ಕೊಡೋದು, ಅವ್ರಿಗೆ ಒಂದೊಂದು ಬೋರ್ಡ್ ಕೊಡೋದು, ಈ ಥರ ಎಲ್ಲ ಇತ್ತು ಹೊತ್ನಾಗ ಅದು ಒಂಥರ ಹಂಗೆ ಅನಿಸ್ತೈತಿ, ಉರಿಯ ಬೆಂಕಿ ಒಳಗೆ ತುಪ್ಪ ಸುರಿದಂಗೆ ಇದು.
ಹ್ಮ್ ಹ್ಮ್
ಸೊ ಬೇಜವಾಬ್ದಾರಿ ಅಂತ ಮಾ ಅವ್ರಿಗೆ ಗಿಲ್ಲಿ ನಟ ಅವ್ರಿಗೆ ಕೊಟ್ಟಿರೋದು ಎಲ್ಲೋ ಒಂದು ಕಡೆ ತಪ್ಪು. ಬೇಜವಾಬ್ದಾರಿ ಇಲ್ಲ ಅವರು.
ಹ್ಮ್
ಅವ್ರಿಗೆ ಕೊಟ್ಟಿರೋ ಅಂತ ಎಲ್ಲ ಪನಿಷ್ಮೆಂಟನ್ನು ಅವರು ಪಾಸಿಟಿವ್ ಆಗೇ ತೋರಿಸಿದ್ರು.
ಹ್ಮ್
ಮನೆ ಒಳಗೆ ಕಾಮಿಡಿ ಅವ್ರು ತಮ್ಮದೊಂದು ಕಾಮಿಡಿ ಮೂಲಕ ಮನೆಯವ್ರನ್ನ ಮಂಜ ಮನರಂಜನೆ ಕೊಟ್ಟಾರ.
ಹ್ಮ್
ಅದರದಿಂದನ ಮನೆ ಅಷ್ಟು ಇನ್ನೂ ಸ್ವಲ್ಪ ಪಾಸಿಟಿವ್ ವೈಬ್ ಒಳಗೆ ಐತೆ ಅಂದ್ರೆ ಗಿಲ್ಲಿ ನಟನಿಂದ. ನನ್ನ ಒಪಿನಿಯನ್ ಮಾತ್ರ ಅದೇ.
ಹ್ಮ್ ಹ್ಮ್ ಹ್ಮ್
ಗಿಲ್ಲಿ ನಟ ಅವರು ಮಷ್ಕಿರಿ ಮಾಡೋದಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಅವ್ರ ಕಾ ಅಲ್ಲಿ ಇರೋ ಜನಕ್ಕೆ ಕಾಲು ಎಳ್ಕೊಂಡು ಮಾತಾಡಿಕೊಂಡು ಇದೆಲ್ಲ ಒಂದು ಕಾಮಿಡಿ ಮೂಲಕ ಪಾಸಿಟಿವ್ ವೈಬ್ ಬರ್ಬೇಕಂತಂದ್ರೆ ಗಿಲ್ಲಿ ನಟನ.
ಹ್ಮ್
ಬೇಜವಾಬ್ದಾರಿ ಅಂತ ಎಲ್ಲೂ ಬಂದಿಲ್ಲ. ಅವ್ರಿಗೆ ಕೊಟ್ಟಿರೋ ಕೆಲಸ ಅವ್ರು ಕರೆಕ್ಟಾಗೇ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದನ್ನ ನಾನು ಒಪ್ಪೋದಿಲ್ಲ ಸರ್. ಅವರು ಬೇಜವಾಬ್ದಾರಿ ಅಂತ ಕೊಟ್ಟಿರೋದಾಗಿರ್ಬೋದು, ಮತ್ತು ಕಾವ್ಯ ಅವರಿಗೂ ಡೌರಾಣಿ ಅಂತ ಈ ಥರ ಎಲ್ಲ ಕೊಟ್ಟರು.
ಹ್ಮ್ ಹೌದು. ಹ್ಮ್
ಬಟ್ ಅಲ್ಲಿ ಸ್ಪೋರ್ಟಿವ್ ಆಗಿ ಹೇಳ್ಬೇಕಂದ್ರೆ ಕಾವ್ಯ ಅವರಿಂದ ಗಿಲ್ಲಿಯವರು ಆಟ ಆಡ್ತಿದ್ದಾರೆ, ಗಿಲ್ಲಿ ಅವರಿಂದ ಕಾವ್ಯ ಅವರು ಆಟ ಆಡ್ತಿದ್ದಾರೆ.
ಹ್ಮ್
ಅವ್ರದ್ದಿಬ್ರದ್ದು ಕೋಆರ್ಡಿನೇಷನ್ ಚೆನ್ನಾಗೇ ಇದೆ.
ಹ್ಮ್
ಬಟ್ ಇವೆಲ್ಲ ರೀಸನ್ ಅವ್ರ ಅವ್ರ ಆಟಕ್ಕೆ ತೊಂದರೆ ಆಗಬಾರ್ದು ಅನ್ನೋದನ್ ಅಷ್ಟೇ.
ಎಸ್ ರಘುವೀರ್, ಒಂದು ಶೋ ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಮನರಂಜನೆ ಇರಲೇಬೇಕು. ಗಿಲ್ಲಿ ಮತ್ತು ಕಾವ್ಯ ಮನರಂಜನೆಯನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ವೀಕ್ಷಕರಿಗೂ ಗೊತ್ತಿದೆ. ಬಟ್ ಮನೆಯವರಿಗೆ ಗೊತ್ತಿಲ್ವಾ? ಅಷ್ಟೆಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ, ಕಾಮಿಡಿ ಮಾಡ್ತಾರೆ, ಟಾಸ್ಕ್ ಕೂಡ ಆಡ್ತಾರೆ, ಯಾಕೆ ಈ ಪಟ್ಟ ಅವರಿಗೆ ಅಂತೇಳಿ?
ಅದೇ ಹೇಳ್ತಾ ಇದ್ದೀನಲ್ಲ, ಅಂದ್ರೆ ಬಿಗ್ ಬಾಸ್ ಅವರು ಅಲ್ಲಿರೋ ಜನಗಳಿಗೆ ಸ್ಪರ್ಧಿಗಳಿಗೆ ಏನನ್ಬಿಟ್ಟಿದೆ ಅಂದ್ರೆ ಅವ್ರು ಈಸಿ ಟಾರ್ಗೆಟ್ ಆಗಿ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾ
ಗಿಲ್ಲಿ ನಟ ಅವರು ಎಲ್ಲ ಏನು ಹೇಳಿದ್ರು ಫನ್ನಿ ವೇದಲ್ಲಿ ತಗೊಳ್ತಾರೆ ಅನ್ನೋ ಒಂದು ರೀಸನ್ಗೆ ಅವರು ಈಸಿ ಈಸಿ ಟಾರ್ಗೆಟ್ ಆಗ್ತಿದ್ದಾರೆ ಮನೆ ಮಂದಿ ಮನೆ ಮಂದಿಗೆಲ್ಲ.
ಹ್ಮ್
ಈಗ ನಾವು ಅದೇ ಹೇಳ್ತೀವಲ್ಲ, ಮನೆ ಎದುರಿಗೆ ಏನು ನಾಮಿನೇಷನ್ ಆಗ್ಬೇಕಂದ್ರೆ ಅವರು ಈಸಿಯಾಗಿ ಟಾರ್ಗೆಟ್ ಆಗಿಬಿಡ್ತಾರೆ. ಇದು ಈ ಥರ ಏನಾದರೂ ಒಂದು ಸನ್ನಿವೇಶ ಬಂದರೆ, ಒಂದೊಂದು ಏನಾದರೂ ಟಾಸ್ಕ್ ಬಂದರೆ ಎಲ್ಲೋ ಒಂದು ಕಡೆ ಅವರು ಈಸಿ ಆಗಿರ್ತಾರೆ. ಯಾಕಂದ್ರೆ ಬೇರೆಯವ್ರಿಗೆ ಯಾರಿಗಾದ್ರೂ ಕೊಟ್ಟರೆ ಸ್ಟ್ರಾಂಗ್ ಒಪಿನಿಯನ್ ಹೇಳಿದ್ರೆ ಅವರಿಂದ ಎಲ್ಲಿ ಟಾರ್ಗೆಟ್ ಆಗ್ಬಿಡ್ತೇವೋ, ತಾವು ಟಾರ್ಗೆಟ್ ಆಗ್ತೀವೋ ಅಂತ ತಮ್ಮ ಒಪಿನಿಯನ್ನ ಹೇಳಕ್ ಮುಂದೆ ಬರಲ್ಲ. ಈ ಗಿಲ್ಲಿ ನಟ ಅವರು ಮತ್ತೆ ಕಾವ್ಯ ಅವ್ರ ಮೇಲೆ ಎಲ್ಲರೂ ಹೇಳಿದ್ಮೇಲೆ ಅವರೊಂದು ಈಸಿ ಟಾರ್ಗೆಟ್ ಅಂದ್ಮೇಲೆ ಅವ್ರು ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಬಚಾವ್ ಆಗಬಹುದು ಅನ್ಕೊಂಡು ಅವ್ರ ಅವರನ್ನ ಟಾರ್ಗೆಟ್ ಮಾಡೋದಂತೂ ಖಂಡಿತ ಹೌದು ಅನ್ಕೊಂತೀನಿ. ಆದ್ರೆ ಗಿಲ್ಲಿ ನಟ ಅವರು ಅವ್ರ ಮನರಂಜನೆ ಏನ್ ಕೊಡ್ತಾ ಬಂದಿದ್ದಾರೆ, ಅವರಿಗೆ ಅದು ಆ ಪಟ್ಟ ಏನ್ ಕೊಡ್ತಾ ಇದಾರಲ್ಲ ಅದು ತಪ್ಪು ಅನ್ಕೊಂತೀನಿ. ಯಾಕಂದ್ರೆ ಅಲ್ಲಿ ಹೆಚ್ಚು ಗುರುಸ್ಕೊಳ್ಳೋರು ಅವರೇ. ನಾವೀಗ ಎಪಿಸೋಡ್ ನೋಡ್ತೀವಿ, ಅವ್ರದ್ದೊಂದು ಒಪಿನಿಯನ್ ಇದ್ದೇ ಇರುತ್ತೆ, ಒಂದು ಸ್ಟ್ರಾಂಗ್ ಒಪಿನಿಯನ್ ಇರುತ್ತೆ. ಏನು ಮನರಂಜನೆ ಮಾಡ್ಲಿ ಅಥವಾ ಏನೇ ಒಂದು ತುಂಟುತನ ಮಾಡಿದ್ರು ಅವರು ಒಂದು ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕು. ಮೊನ್ನೆ ಧನುಷ್ ಅವರು ಅವರ ಸ್ಥಾನನ ಬಿಟ್ಕೊಟ್ಬಿಟ್ರು ಒಂಟಿಗಳಿಗೆ, ನೀವು ಫೈನಲ್ ಕಂಟೆಂಡರ್ ಟಾಸ್ಕ್ ನೀವು ಆಡ್ರಿ ಅಂತ ಬಿಟ್ಕೊಟ್ರು. ಆದ್ರೆ ಆ ಒಂದು ಅವ್ರು ಬಂದು ತನ್ನ ಸ್ನೇಹಿತನ ಜಾಗದಲ್ಲಿ ನಿಂತು, ಇಲ್ಲ ನೀವು ಧನುಷ್ ಅವರೇ ನೀವು ಮಾಡಿರೋದು ತಪ್ಪು, ನೀವು ನಿಮ್ಮ ಆಟನ ಬಿಟ್ಕೊಡ್ಬಾರ್ದಾಗಿತ್ತು, ಈಸಿಯಾಗಿ ಬಿಟ್ಕೊಟ್ರಿ ಅಂತ ಹೇಳಿ ಅವ್ರಿಗೊಂದು ಸಜೆಷನ್ ಕೊಟ್ರು. ಅದೇ ಸತೀಶ್ ಅವರು ಮತ್ತೆ ಚಂದ್ರಪ್ರಭಾ ಅವರ ಸಮಸ್ಯೆಯಲ್ಲೂ ಬಂದು ಚಂದ್ರಪ್ರಭಾ ಅವರ ಪರವಾಗಿ ನಿಂತು ಒಂದೊಳ್ಳೆ ಸ್ನೇಹಿತನ ಜಾಗದಲ್ಲಿ ನಿಂತು ಗಿಲ್ಲಿ ನಟ ಅವರು ಇವರಿಗೆ ಸಹಾಯ ಮಾಡ್ತಾರೆ. ಚಂದ್ರಪ್ರಭಾ ಅವರಿಗೆ ಒಂದು ಒಂದು ಒಳ್ಳೆ ಒಂದು ಪಾಸಿಟಿವ್ ಆಗಿ ನಿಂತು ಅವ್ರ ಪರವಾಗಿ ನಿಂತು. ಅದೇ ರೀತಿ ಎಲ್ಲ ಹೇಳಕ್ ಬಂದ್ರೆ ಎಲ್ಲ ಮತ್ತೆ ಮಲ್ಲಮ್ಮ ಅವರು ಮಲ್ಲಮ್ಮ ಅವ್ರ ಬಗ್ಗೆ ನಮ್ಗೊಂದು ಏನಂದ್ರೆ ಇನೋಸೆಂಟ್ ಅದು ಇದು ಅನ್ಕೊಂಡು ಹೇಳ್ತಾರೆ. ಹೌದು ಇನೋಸೆಂಟ್, ಬಟ್ ಅವ್ರು ಗೇಮ್ ಆಡ್ತಾ ಇದ್ದಾರೆ. ಗೇಮ್ ಆಡೋದ್ರಲ್ಲೂ ಅವ್ರು ಏನಂದ್ರೆ ನೇರವಾಗಿ ಗಿಲ್ಲಿ ನಟ ಅವರಿಗೆ ಮತ್ತೆ ಕಾವ್ಯ ಅವರಿಗೆ ಡೈರೆಕ್ಟ್ ಟಾರ್ಗೆಟ್ ಮಾಡ್ತಿದ್ದಾರೆ. ಅಂದ್ರೆ ಮೊನ್ನೆ ಸರ್ ಕೇಳಿದಾಗ ಸುದೀಪ್ ಸರ್ ಏನು ಹೇಳಿದ್ರೆ ಅಂದ್ರೆ ಯಾರ ಮನೆಯಿಂದ ಹೊರಗಾಗ್ಬೇಕಂದ್ರೆ ಅವರು ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು ಅವರ ಎಲಿಮಿನೇಷನ್
ಅಲ್ಲ, ಇಬ್ರು ಜೊತೆಗೆ ಒಟ್ಟಿಗೆ ಇರ್ತಾರೆ.
ಹೌದು, ಅವ್ರು ಒಟ್ಟಿಗೆ ಇರ್ತಾರೆ, ಆದ್ರೂ ಅವರಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ. ಅದು ವಾಶ್ರೂಮ್ ವಿಚಾರದಲ್ಲಾಯ್ತು, ಅದ್ರಲ್ಲೂ ಅವ್ರು ಅವರಿಗೆ ಟಾರ್ಗೆಟ್ ಮಾಡಿದ್ರು. ಮತ್ತೆ ಯಾರ ಮನೆನ ಹೊರಗೆ ಹಾಕ್ತಾರ ಅಂದ್ರೆ ಗಿಲ್ಲಿ ನಟ ಅವ್ರ ನಾಮಿನೇಷನ್ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಇವರು ಗಿಲ್ಲಿನ ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು ಈ ಮನೆ ಮಂದಿಗೆ ಈಸಿ ಟಾರ್ಗೆಟ್ ಆಗ್ಬಿಟ್ಟಿರೋದಂತೂ ಖಂಡಿತ. ಆದ್ರೆ ಅವರಿಗೂ ಗೊತ್ತಿದೆ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಅವ್ರು ಮುಂದೆ ಹೋಗ್ತಾರೆ ಅನ್ನೋ ಭಯನೂ ಮನೆ ಮಂದಿಗೂ ಇದೆ ಅನ್ಕೊಂತೀನಿ.
ಎಸ್ ಎಸ್ ನೇತ್ರ, ಇನ್ನೊಂದು ಕಡೆಯಲ್ಲಿ ಈಗ ರಘು ಹೇಳ್ತಾ ಇದ್ರು ಆಲ್ರೆಡಿ ಬೇಜವಾಬ್ದಾರಿತನ ಈ ವಿಚಾರವಾಗಿ ಗಿಲ್ಲಿನ ಯಾವ ರೀತಿಯಾಗಿ ಮನೆ ಟ್ರೀಟ್ ಮಾಡಿದೆ ಅಂತ ಹೇಳಿ. ಮನೆಯಲ್ಲಿ ಒಂದಷ್ಟು ಕುತಂತ್ರಿಗಳು ಕೂಡ ಇದ್ದಾರೆ, ಕಿರೀಟ ಬಿದ್ದಿದೆ ಕುತಂತ್ರಿಗಳಿಗೂ ಕೂಡ. ಏನ್ ಹೇಳ್ತೀರಾ ಈ ಕುತಂತ್ರಿಗಳ ಬಗ್ಗೆ ಅಂತ ಹೇಳಿ?
ಸರ್, ಅದನ್ನ ಕುತಂತ್ರಿ ಅಂತ ಅವ್ರು ಅನ್ಕೊಂಡಿರ್ಬೋದು, ಬಟ್ ಅದು ಬಟ್ ಅದು ಕುತಂತ್ರಿತನ ಅಲ್ಲ. ಅದು ಮನೇನ ಅವ್ರು ಕೊಟ್ಟಿರೋ ಟಾಸ್ಕ್ನ ಯಾವ ರೀತಿಯಾಗಿ ಕನ್ವೆ ಮಾಡ್ಬೇಕು ಅನ್ನೋದನ್ನ ಅಲ್ಲಿ ಜನಕ್ಕೆ ಹೇಳ್ಕೊಡ್ತಿರೋದು ಅವ್ರ. ಹೌದು, ಮಂಜು ಭಾಷಿಣಿ ಅವ್ರಿಗೆ ಕುತಂತ್ರಿ ಅಂತ ಹೇಳ್ಕೊಟ್ಟಿದ್ರು, ಆದ್ರೆ ಅವ್ರು ಕುತಂತ್ರಿ ಅಲ್ಲ, ಅವ್ರ ಮನೆಯವ್ರದ್ದು ಒಂದು ಒಳಿತನ ವಿಚಾರ ಮಾಡ್ತಿದ್ರು. ತಮ್ಮದ ಅಂತ ಬಂದಾಗ ಹೌದು ಕೆಲವೊಂದ್ ಕಡೆ ಅಗ್ರೆಸಿವ್ ಆಗ್ಯಾರ, ಆಗಬೇಕರಿ. ನಮ್ಗಂತ ಬಂದಾಗ ಈಗ ನಮ್ ಕಡೆ ಬೆಳ್ ಮಾಡಿ ತೋರ್ಸಾತಾರ ಅಂದ್ರೆ ಪ್ರತಿ ಒಂದ್ ಸರ ಚಂದ, ಎರಡ್ ಸರ ಚಂದ, ಪ್ರತಿ ಸರ ನಮ್ಗ ತೋರ್ಸಾತಾರ ಅಂದ್ರೆ ನನಗಾದ್ರೂ ಸಿಟ್ ಬರ್ತೈತಿ, ಅವ್ರ ಸೊ ಅವ್ರಿಗೂ ಹಂಗ ಸಿಟ್ ಬಂದೈತಿ ಅಂತ ವಿಚಾರದಾಗ ಅವ್ರು ತಮ್ಮದು ಒಂದ್ ಸ್ವಲ್ಪ ವಿಚಾರ ಮಾಡ್ಯಾರ ಅನ್ನೋದ್ ಬಿಟ್ರೆ ಬೇರೆ ಎಲ್ಲೂನು ಅವ್ರು ಮಾಡಿಲ್ಲ. ಇನ್ನೊಂದು ಅಸುರ ಅಧಿಪತಿ ಅಂತ ಹೇಳಿ ಟಾಸ್ಕ್ ಬಂದು ಹೊತ್ನಾಗ ಮನೆ ಮನೆ ಕರೆದೆಲ್ಲ ಹೇಳಿದ್ದೇನಂದ್ರೆ, ನಾವ್ ಚೆನ್ನಾಗಿರೋಣ, ಇಲ್ಲ ಅವ್ರನ್ನ ಹೆಂಗ್ ಬೇಕ್ ಹಂಗ ನಮ್ಗೆ ಯೂಸ್ ಮಾಡ್ಕೊಳ್ಳೋಣ, ಇದ್ರಲ್ಲಿ ಯಾವ್ದು ಕುತಂತ್ರಿತನೂ ನಮಗ್ ಕಂಡು ಬರ್ಲಿಲ್ಲ.
ಮನೆಯವರಿಗೆ ಅಂದ್ರೆ ಪ್ರತಿ ಸರನು ಒಂಟಿಗಳಿಗೆನ ಪವರ್ ಇತ್ತು ಅಂತಂದ್ಮೇಲೆ ಒಂಟಿಗಳಿಗೆ ಪ್ರತಿಯೊಂದು ಏನೋ ಒಂದು ಸಿಗ್ಬೇಕಂದ್ರೂ ಒಂಟಿಗಳಿಗೆ ಹೋಗ್ತಿತ್ತು, ಜಂಟಿಗಳಿಗೆ ಏನು ಬಂದಿರಲಿಲ್ಲ.
ಹ್ಮ್ ಹ್ಮ್
ಟಾಸ್ಕ್ ಒಳಗೂ ಜಂಟಿಗಳು ವಿನ್ ಆಗಿರಲಿಲ್ಲ. ಸೊ ಹಿಂಗಾದ್ಮೇಲೆ ಅವ್ರಿಗೆ ಯಾವುದು ಏನು ಲಕ್ಸುರಿ ಬಜೆಟ್ ಆಗಿರೋ ಏನು ಸಿಗ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಅವರು ಇದೊಂದು ವಿಚಾರ ಮಾಡಿರೋದು ಬಿಟ್ಟರೆ ಯಾವುದು ಅವ್ರದ್ದು ಕುತಂತ್ರಿ ಅಂತ ಬಂದಿಲ್ಲ. ನಿಜ ಹೇಳ್ಬೇಕಂದ್ರೆ ಅಲ್ಲಿ ಕುತಂತ್ರಿ ಬುದ್ಧಿ ಒಂದು ಸ್ವಲ್ಪ ಯೂಸ್ ಮಾಡ್ತಿರೋದಂದ್ರೆ ಚಂದ್ರಪ್ರಭಾ. ಅವ್ರಿಗೆ ಯಾವ್ದು ಒಂದು ಪಟ್ಟನೂ ಬರಲಿಲ್ಲ ನಿನ್ನೆ.
ಹ್ಮ್ ಓಕೆ
ಎಕ್ಸೆಪ್ಟ್ ಇತ್ ಎಕ್ಸೆಪ್ಟ್ ಮಾಡಿದ್ವಿ ಅವ್ರಿಗೆ ಯಾರು ಒಂದು ಏನೋ ಕೊಡ್ತಾರ ಅಂತ ಹೇಳಿ, ಬಟ್ ಅವರು ಕೊಡಲಿಲ್ಲ.
ಹ್ಮ್ ಹ್ಮ್
ನನಗೆಲ್ಲೋ ಒಂದು ಏನೋ ಒಂದು ಮೈಂಡ್ ಗೇಮ್ ಆಡೋದ್ರಿಂದ ಆಗಿರ್ಬೋದು, ನನ್ಗೆ ಸತೀಶ್ ಮತ್ತು ಚಂದ್ರಪ್ರಭಾ ಅನ್ನಿಸ್ತಾರೆ. ಅದರಲ್ಲೂ ಒನ್ ಜಂಟಿಗಳಾಗಿರೋದ್ರಿಂದ ನಂಗೆ ಚಂದ್ರಪ್ರಭಾ ಅವ್ರ ಮೇಲೆ ಭಾಳ ಇದು ಇರೋದು.
ಹ್ಮ್
ಕುತಂತ್ರಿ ಬುದ್ಧಿ ಸ್ವಲ್ಪ ಅವ್ರ ಹತ್ರ ಇದೆ, ಆದ್ರೆ ಅವ್ರು ತೋರಿಸ್ಕೊಲಿಲ್ಲ, ಅಲ್ಲಿ ಮಂದಿ ಮಂದಿಗೆ ಅವ್ರು ತೋರಿಸ್ಕೊಲಿಲ್ಲ ಅನ್ಕೊಂತೀನಿ.
ಹ್ಮ್ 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 ರಘು, ನಿನ್ನೆ ಸೂಟ್ ಕೇಸ್ ಓಪನ್ ಆಗ್ತಾ ಇದ್ದಾಗೆ ಒಂದಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳನ್ನು ಕಂಡ್ವಿ. ನಾನು ಆಗಲೂ ಕೂಡ ಹೇಳಿದೆ. ಈಗ ಫೈನಲಿಸ್ಟ್ ಆಗಿ ಅಂತ ಹೇಳಿದ್ರೆ ನ ಮುಂದಿನ ಫಿನಾಲೆಗಾಗಿ ಒಂದು ನಾಲ್ಕು ಜನ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತೇಳಿ. ಯಾಕಂತ ಹೇಳಿದ್ರೆ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಫೈನಲಿ ಮಾಳು ನಿಪನಾಳ ಆ್ಯಂಡ್ ಸ್ಪಂದನ, ಹೆಂಗಿರ್ಬೋದು ಮುಂದಿನ ದಿನಗಳು?
ಮುಂದಿನ ದಿನಗಳು ಈಗ ತುಂಬ ಕುತೂಹಲದಿಂದ ಕಾಯ್ತಿದ್ದೇನೆ. ಯಾಕಂದರೆ ಸುದೀಪ್ ಸರ್ ಮೊನ್ನೆನೇ ಹೇಳಿದ್ರು ಮಾಸ್ ಎವಿಕ್ಷನ್ ಆಗುತ್ತೆ ಅಂತ.
ಹ್ಮ್
ಯಾಕಂದರೆ ನಾವು ಬೇರೆ ಕಡೆ ಸೀಸನಲ್ಲೂ ನೋಡಿದ್ವಿ, ಇದೇ ಒಂದು ಫಾರ್ಮೆಟಲ್ಲಿ ಆಟನ ಸ್ಟಾರ್ಟ್ ಮಾಡಿಸಿದ್ರು, ಇದೇ ರೀತಿನ ಫೈನಲ್ ವೀಕ್ ಅಂತಲೇ ಹೇಳಿದರು.
ಹ್ಮ್
ಅಲ್ಲೂ ಎವಿಕ್ಷನ್ಗಳಾಗಿದ್ವು, ಬೇರೆ ಒಂದು ಕಂಟೆಸ್ಟೆಂಟ್ಗಳು ಬಂದಿದ್ದರು, ಗುಂಪು ಗುಂಪಾಗೆ ಕಂಟೆಸ್ಟೆಂಟ್ಗಳು ಬಂದಿದ್ರು ವೈಲ್ಡ್ ಕಾರ್ಡಾಗಿ.
ಹ್ಮ್ ಹ್ಮ್
ಈ ಎಲ್ಲ ನೋಡೋಕ್ಕೋದ್ರೆ ಹೌದು, ಆಟ ಅಂತೂ ಫುಲ್ ಚೇಂಜ್ ಆಗೋದಂತೂ ಗ್ಯಾರಂಟಿ.
ಹ್ಮ್
ಯಾಕಂದರೆ ಈಗ ಬಿಗ್ ಬಾಸ್ ಮನೇಲಿ ಏನಿದೆ ಅಂದರೆ ಯಾರೂ ಫೈನಲಿಸ್ಟ್ ಅಲ್ಲ, ಮೂರೇ ಜನ ಫೈನಲಿಸ್ಟ್ ಅಂತ ಹೇಳಿದ್ದಾರೆ. ಒಂದು ಸುರಾಧಿಪತಿಯಾಗಿ ಕಾಕ್ರೋಚ್ ಸುಧೀರ್ ಅವರು, ಆಮೇಲೆ ಅಶ್ವಿನಿ ಗೌಡ ಅವರು, ಮತ್ತು ನಿನ್ನೆ ಮಾಳು ಮತ್ತು ಸ್ಪಂದನ ಅವರು.
ಹ್ಮ್ ಹ್ಮ್
ಇವ್ರ ಆಯ್ಕೆದಲ್ಲೂ ನಾನು ಹೇಳಕ್ ಬಂದರೆ ಅಸುರಾಧಿಪತಿಯಾಗಿ ಗೆದ್ದಿರೋದು ಮಾಳು ಅವರಿಂದ ಅಸುರಾಧಿಪತಿಯಾಗಿ ಇವ್ರು ಹೋಗಿರೋದು, ಅವರ ಒಂದು ಗೇ ಆಟದ ಮೇಲೆ ಅವ್ರು ಹೋಗಿಲ್ಲ ಅನ್ಕೊಂತೀನಿ.
ಹ್ಮ್
ಅದೇ ರೀತಿಯಾಗಿ ಅಶ್ವಿನಿ ಗೌಡ ಅವರು ಅಶ್ವಿನಿ ಗೌಡ ಅವರು ಎಲ್ಲೋ ಒಂದು ಕಡೆ ಫ್ರೀ ಆಗಿ ಹೋಗಿದ್ವಿ ಅಂದ್ಕೊಂಡ್ರು, ಅವ್ರ ಆಟನ ಆಡಿದ್ದಾರೆ. ಬಟ್ ಅವರಿಗೆ ಎಲ್ಲಿ ಒಂಟಿಗಳು ಒಂದು ಸ್ಟ್ಯಾಂಡ್ ತಗೊಂಡೆ ಅವ್ರಿಗೇನು ಅವ್ರು ಅವ್ರ ಪರವಾಗಿ ಆಟನೇ ಆಡಿಲ್ಲ ಒಂಟಿಗಳೆಲ್ಲ ಸೇರಿ.
ಹ್ಮ್
ಅವ್ರಿಗೆ ಅವರು ಒಂದು ಕಡೆಯಿಂದ ಎಲ್ಲೋ ಒಂದು ಕಡೆ ಹೋಗ್ಬಿಟ್ರು ಒಂದು. ಹಾಗೆ ನೆಕ್ಸ್ಟ್ ಸ್ಪಂದನ ಮತ್ತೆ ಮಾಳು ಅವರು, ಇವ್ರ ಆಯ್ಕೆನೂ ಓಕೆ ಒಪ್ಕೊಳ್ಳೋಣ. ಮಾಳು ಅವರು ಒಂದ್ ಕಡೆಯಿಂದ ಆಟ ಚೆನ್ನಾಗಿ ಆಡ್ತಿದ್ರು, ಟಾಸ್ಕ್ ಆಡ್ತಿದ್ರು. ಆದ್ರೆ ಸ್ಪಂದನ ಅವರು ಎಲ್ಲೋ ಒಂದ್ ಕಡೆ ಹಿಂದಿದ್ರು.
ಹ್ಮ್
ಜನಗಳಿಗೂ ಅವರು ನೇರವಾಗಿ ಬಿಗ್ ಬಾಸ್ ಅವರು ಒಂದು ಏನು ಹೇಳಿರ್ಲಿಲ್ಲ, ಒಂದು ಸುಳಿವು ಕೊಟ್ಟಿರ್ಲಿಲ್ಲ. ಈ ನೀವು ಈಗ ಓಟ ವೋಟ್ ಮಾಡ್ತಿದ್ದೀರಿ, ಅವರು ನೇರವಾಗಿ ಫೈನಲಿಸ್ಟ್ಗೆ ಹೋಗ್ತೀರಂತ. ನಾವೇ ಎಲ್ಲರೂ ವೋಟ್ ಮಾಡಿರೋದು ಯಾವ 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 ವಿಷಯಕ್ಕಂದ್ರೆ ಮನೆಯಿಂದ ಹೊರಗೋಗ್ಲೇ ಇರ್ಲಿ ಅಂತ ಅವರನ್ನ ಉಳಿಸ್ಕೊಳ್ಳಿಕ್ಕೆ.
ಹ್ಮ್
ಹೀಗೆ ಮೂರು ಕ ಫೈನಲಿಸ್ಟ್ ಏನು ಹೋಗಿದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಹೋಗಿ ಅವ್ರ ಆಟನ ಗುರುಸ್ಕೊಂಡು ಹೋಗಿಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ.
ಹ್ಮ್ ಓಕೆ
ಆದರೆ ಕೆಲವೊಂದಿಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳು ಇದ್ದರು, ಅವರಿಗೆ ಆ ಚಾನ್ಸ್ ಸಿಗಬೇಕಿತ್ತು, ಅವ್ರ ಚಾನ್ಸ್ ಸಿಕ್ಕಿಲ್ಲ. ಅದಕ್ಕೂ ಅವರೇ ಕಾರಣ ಅನ್ಕೊಂತೀನಿ. ಎಲ್ಲಿ ಅವ್ರು ಸ್ಟ್ಯಾಂಡ್ ತಗೊಳ್ಬೇಕಿತ್ತು, ಅವ್ರು ಸ್ಟ್ಯಾಂಡ್ ತಗೊಳ್ಳದೇ ಇರೋ ಕಾರಣಕ್ಕೆ ಈ ಧನುಷ್ ಅವರು ಅವರ ಎಲ್ಲೋ ಒಂದ್ ಕಡೆ ಫೈನಲಿಸ್ಟ್ ಆಗಿ ಹೊರಗೆ ಉಳಿದ್ರು. ಮೂರನೇ ವಾರನೇ ಫೈನಲ್ ಅಂದ್ರೆ ಮನೆಯಿಂದ ಆಚೆ ಹೋಗೋ ಸಂದರ್ಭ ಬಂದ್ರೆ ಇವ್ ಇಂಥವರಿಗೆಲ್ಲ ಬಹಳ ಕಷ್ಟ ಅನ್ಕೊಂತೀನಿ ಈಗ.
ಎಸ್ ನೇತ್ರ, ಈಗಲೇ ರಘು ಹೇಳ್ತಾ ಇದ್ರು ಕೆಲವೊಂದಿಷ್ಟು ಜನ ಇನ್ನೂ ಕೂಡ ಆಕ್ಟಿವ್ ಆಗಿಲ್ಲ ಅಂತ ಸುದೀಪ್ ಸರ್ ಕೂಡ ಕ್ಲಾಸ್ ತಗೊಳ್ತಾ ಇದ್ರು. ಏನಕ್ಕಂತ ಹೇಳಿದ್ರೆ ಶೋ ಟೇಕಪ್ ಆಗಿಲ್ಲ, ಏನು ಮಾಡ್ತಾ ಇದ್ದೀರಾ ಅಂತೇಳಿ. ಮುಂದಿನ ಹಂತದಲ್ಲಿ ಒಂದು ಈ ಮುಂದಿನ ಫಿನಾಲೆಯಲ್ಲಿ ಒಂದಷ್ಟು ಜನರನ್ನ ಮನೆಯಿಂದ ಹೊರಗೆ ಹಾಕ್ಬಿಡೋಣ ಎನ್ನುವಂಥ ಪ್ಲಾನ್ ಬಂದ್ರೆ ನೀವು ಯಾರನ್ನೆಲ್ಲ ಆಯ್ಕೆ ಮಾಡ್ತೀರಾ? ಒಬ್ರಲ್ಲ ಇಬ್ರಲ್ಲ, ತುಂಬಾ ಜನ ಬೇಕು.
ಹೌದು ಸರ್, ನನ್ಗೆ ಇದ್ರೊಳಗೆ ಒಂಥರ ಸೇಫ್ ಗೇಮ್ ಆಡ್ತಿರೋದಂದ್ರೆ ಸತೀಶ್ ಮತ್ತು ಚಂದ್ರಪ್ರಭಾ ಅವರು, ಮತ್ತು ಆಲ್ರೆಡಿ ಇವ್ರ ಅಶ್ವಿನಿ ಮತ್ತು ಅಭಿಷೇಕ್ ಅವ್ರು ತಮ್ಮ ಆಟ ತಾವು ಮಾ ಆಟ ಶುರು ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಇನ್ನೂ ಮಟ್ಟ ಅವ್ರು ತಮ್ಮ ಆಟನ ಅವ್ರು ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಸುಮ್ಮನೆ ಇವ್ರು ಅಭಿಷೇಕ್ದವ್ರದ್ದು ಮಾತ್ರ ಏನೂ ಪಾತ್ರ ಇಲ್ಲ. ನಾವು ಸ್ಟಾರ್ಟಿಂಗ್ ಒಂದಿಂದ ಹೇಳಿದ್ವಿ ಅವ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನಿಸ್ತಾರ ನಮಗೆ ಅಂತಂದು ಹೇಳಿ. ಅಂದ್ರೆ ಒಳಗೆ ಬಿಗ್ ಬಾಸ್ ಮನಿ ಒಳಗೆ ಬಂದಾಗ ನಮ್ಮ ಒಪಿನಿಯನ್ ನಾವು ಹೇಳ್ಬಿಟ್ಟಿದ್ವಿ, ಅವ್ರು ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ ಅನಿಸ್ತಾರ ಅಂತಂದು ಹೇಳಿ. ಆದ್ರೆ ಅವ್ರು ಆ ಥರ ಎಲ್ಲೂ ಬಿಹೇವ್ ಮಾಡ್ತೇನೆ ಇಲ್ಲ, ಆಟನೂ ಆಡ್ತಿಲ್ಲ, ಏನೂ ಇಲ್ಲ. ಸುಮ್ಮನೆ ಕಿರ್ ಒಂದಿಷ್ಟು ದಿನ ಅಂದ್ರು ಕಿರ್ಚಾಡೋದ್ರ ಮೂಲಕ ಆದ್ರೂ ಅವ್ರು ಅವ್ರನ್ನ ತಾವು ಕಾಣ್ ಕಾಣಿಸ್ಕೊಂಡ್ರು. ಈ ಸಲ ಅಂದ್ರೆ ಅವ್ರು ಎಲ್ಲೂ ಕಾಣಿಸ್ಲಿಲ್ಲ. ಅಶ್ವಿನಿ ಅವರು ತಮ್ಮ ಸ್ಟ್ಯಾಂಡ್ನ ತಾವು ತಗೊಂಡ್ರು, ಆದ್ರೆ ಬರೀ ಕಿರ್ಚಾಡೋದ್ರಲ್ಲಿ ಹೋಗಿ ಜಗಳ ಬಿಡಿಸೋದ್ರಲ್ಲಿ ಅವ್ರನ್ನ ಅವ್ರು ಗುರ್ತಿಸ್ಕೊಳಕ್ ಆಗಲ್ಲ. ಸೊ ಟಾಸ್ಕ್ಗಳ ಮೂಲಕನೂ ಅವ್ರು ಗುರ್ತಿಸ್ಕೋಬೇಕಿತ್ತು. ಈ ವಾರ ಅವ್ರು ಟಾಸ್ಕ್ನ ಚೆನ್ನಾಗಿ ಆಡಿದ್ರೆ ಓಕೆ ಇರ್ತಾರೆ, ಇಲ್ಲ ಅಂತಂದ್ರೆ ಇದೇ ವೇ ಒಳಗೆ ಹೊಂಟ್ರೆ ಅವ್ರ ಮನೆಯಿಂದ ಹೊರಗೆ ಬರ್ಬೋದು. ಮತ್ತೆ ಧ್ರುವಂತ್ ಅವರು ತಮ್ಮ ಒಳ್ಳೆತನನ ಬಹಳ ತೋರ್ಸ್ಕೊಳತ್ತಾರ್ರಿ. ಅವ್ರು ತಮ್ಮನ್ನ ತಾವೆಲ್ಲೂ ಹೊರಗೆ ಬಿಟ್ಕೊಡಾತಿಲ್ಲ. ಅವ್ರ ಅವ್ರು ಇರೋ ರೀತಿ ವೇನೆ ಬೇರೆ ಆಗಿರ್ಬಹುದು, ಆದ್ರೆ ಅಲ್ಲಿ ಬಿಗ್ ಬಾಸ್ ಮನಿ ಒಳಗ್ ಭಾಳ ಅಂದ್ರೆ ಭಾಳ ಮುಖವಾಡ ಹಾಕೊಂಡು ಆಟ ಆಡತಾರಂತ ಅನಿಸ್ತೈತಿ. ಸೊ ಇದನ್ನೆಲ್ಲ ಬಿಟ್ಟು ಅವ್ರ ತನ ಏನಿದೆಲ್ಲ ಆ ವೇ ಒಳಗ ಆಟ ಆಡಿದ್ರೆ ಚಂದ ಆಟ. ನಮಗೂ ಅದನ್ನ ಅವ್ರದ್ದು ರಿಯಾಲಿಟಿ ಏನು, ಅವ್ರ ರಿಯಲ್ ಫೇಸ್ ಏನು ಅನ್ನೋದು ನೋಡೋ ಭಾಳ ಕಾತುರ ಇದೆ, ಅವ್ರು ಹೆಂಗ್ ಆಟ ಆಡ್ತಾರಂತ ಹೇಳಿ. ಬರೀ ಅಲ್ಲಿ ಫ್ಯಾಮಿಲಿ ನಿನ್ನೆ ನಿಜ ಇವರು ಕಾಕ್ರೋಚ್ ಸುಧಿ ಅವರು ಹೇಳ್ದಂಗೆನೆ ಅವ್ರ ಒಂಥರ ಅಲ್ಲಿ ಸಂಸಾರನೇ ಕ್ರಿಯೇಟ್ ಮಾಡ್ತಿದ್ದಾರೆ, ಅಕ್ಕ ತಂಗಿ ಅಮ್ಮ ಅಂತ ಹೇಳಿ. ನೆಕ್ಸ್ಟ್ ನೆಕ್ಸ್ಟ್ ವಾರದಲ್ಲಿ ಯಾರಾದ್ರೂ ಬಂದ್ಬಿಟ್ರೆ ಅವ್ರನ್ನ ಡ್ಯಾಡಿ ಅಂತ ಹೇಳಿ ಅಲ್ಲೇ ತಮ್ದೊಂದು ನಮ್ಮ ಸಂಸಾರ ಆನಂದ ಸಾಗರ ಅಂತ ಹೇಳಿ ಒಂದು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರ ಅಂತ. ಈ ತರ ಅವ್ರು ಎಲ್ಲೋ ತಮ್ಮನ್ನ ತಾವು ಮುಚ್ಚ ಹಾಕೋತಿದ್ದಾರೆ ಅನ್ನಿಸ್ತಿದೆ. ಸೊ ನಂಗೆ ಸತೀಶ್ ಮತ್ತೆ ಚಂದ್ರಪ್ರಭಾ, ಅಭಿಷೇಕ್, ಅಶ್ವಿನಿ ಜಂಟಿಗಳೊಳಗ, ಒಂಟಿಗಳೊಳಗ ನಂಗೆ ಇವ್ರ ಧ್ರುವಂತ್ ಅವರೇ ಅನ್ನಿಸ್ತಾರೆ. ಇವ್ರು ಅಲ್ಲಿ ಆ ಮನೆಯಿಂದ ಹೊರಗಡೆ ಬಂದ್ರೆ ಇನ್ನು ಚೆನ್ನಾಗಿ ಅವ್ರು ಉಳ್ದವ್ರಿಗೂ ಸ್ವಲ್ಪ ಸ್ಪೋರ್ಟಿವ್ ಆಗಿ ಆಟ ಆಡಕ್ ಹೆಲ್ಪ್ ಆಕೈತಿ ಅಂತ.
ಎಸ್ ರಘು, ಒಬ್ಬ ಸ್ಪರ್ಧಿ ಮನೆಯೊಳಗೆ ಹೋಗೋದು ತನ್ನತನವನ್ನ ತಾನು ತೋರಿಸ್ಕೊಳ್ಬೇಕು ಅಂತ ಹೇಳಿ, ಬಟ್ ಈಗಿನ ಸ್ಪರ್ಧಿಗಳು ತೋರಿಸ್ಕೊಳ್ತಾ ಇದ್ರ, ಎಲ್ಲ ನಾವು ಮಾತನಾಡಿದ್ರೆ, ಎಲ್ಲಿ ನಾವು ಓಪನ್ ಅಪ್ ಆಗಿದ್ರೆ ಟಾರ್ಗೆಟ್ ಆಗ್ತೀವಿ ಅಂತ ಹೇಳಿ ಮೈಂಡ್ ಗೇಮ್ ಆಡ್ತಾ ಇದ್ದಾರೆ ಹೇಗೆ?
ಹೌದು, ಖಂಡಿತ ನಾವು ನೋಡ್ತಿದ್ವಿ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳು ಅದನ್ನ ಭಾಳ ಮಾಡ್ತಾ ಇದ್ದಾರೆ.
ಧ್ರುವಂತ್ ಅವರು ಇವ್ರು ಹೇಳ್ದಂಗೆ, ಮತ್ತೆ ಜಾನ್ವಿ ಅವರು.
ಹ್ಮ್
ಜಾನ್ವಿ ಅವರಿಗೆ ಜನಗಳು ಒಂಟಿಯಾಗಿ ಒಂಟಿಯಾಗಿ ಮನೆಗೆ ಕಳಿಸಿದ್ರೆ ಅವ್ರ ಆಟನೇ ಅವ್ರು ಆಡ್ ಆಡ್ತಾ ಇಲ್ಲ. ನಾವೇನಂತ ತಿಳ್ಕೊಂಡಿದ್ವಿ, ಜಾನ್ವಿ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ.
ಹ್ಮ್
ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ನನಗಂತೂ ಇಲ್ಲಿವರೆಗೂ ಅವ್ರ ಆಟದಲ್ಲಿ ತೋರಿಸೇ ಇಲ್ಲ.
ಹ್ಮ್
ಯಾಕಂದ್ರೆ ಅವರು ಅಶ್ವಿನಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ಸೈ ಅಂತ ಹೇಳಿ ಅವ್ರ ಹಿಂದೆ ಹೋಗ್ತಾ ಇದ್ದಾರೆ.
ಹ್ಮ್
ಎಲ್ಲೋ ಒಂದ್ ಕಡೆ ಅವರನ್ನು ಅವ್ರು ಗುರ್ಸ್ಕೊಳ್ಬೇಕಿತ್ತು. ಒಂಟಿಗಳಂತ ಜನರೇ ಅವರನ್ನ ನಿರ್ಧಾರ ಮಾಡಿ ಕಳಿಸಿದ ಅಂದಮೇಲೆ ಅವ್ರ ತನನ ಅವರು ತೋರಿಸ್ಕೊಳ್ಬೇಕಿತ್ತು. ಎಲ್ಲೋ ಒಂದು ಒಂದೇ ಒಂದು ಎಪಿಸೋಡಲ್ಲೂ ಅವ್ರದೇ ಆದ ಒಂದು ನಿರ್ಧಾರನ ಅವ್ರು ಸರಿಯಾಗಿ ತಗೊಂಡಿಲ್ಲ ಜಾನ್ವಿ ಅವರು.
ಹ್ಮ್ ಹ್ಮ್
ಅಶ್ವಿನಿ ಅವರು ಪ ಅಶ್ವಿನಿ ಅವರು ಇವ್ರು ಹೇಳೋಂಗೆ ಅಶ್ವಿನಿ ಅವರು ಅವ್ರ ಆಟನ ಅವರು ತೋರಿಸ್ಕೊಳ್ತಾ ಇದ್ದಾರೆ. ಅವರು ಅವ್ರ ಮನೆಯಿಂದ ಹೊರ ಹೋಗ್ತಾರೆ ಅನ್ನೋದು ಅದು ನನ್ಗೆ ಎಲ್ಲೊಂದ್ ಕಡೆ ಅನ್ಸಲ್ಲ. ಯಾಕಂದ್ರೆ ಅಂಥವ್ರು ಇರ್ತಾರೆ, ಒಳ್ಳೇದಾಡ್ಲಿ, ನೆಗೆಟಿವ್ ಆಗಿ ಆಡ್ಲಿ, ಪಾಸಿಟಿವ್ ಆಗಿ ಆಡ್ಲಿ, ಅವ್ರು ಆಡ್ತಾ ಇದ್ದಾರೆ, ಗುರ್ಸ್ಕೊಳ್ತಾ ಇದ್ದಾರೆ, ಅವ್ರದ್ದೊಂದು ಸ್ಟ್ರಾಂಗ್ ಒಪಿನಿಯನ್ ಕೊಡ್ತಾ ಇದ್ದಾರೆ ಜನರಿಗೆ.
ಹ್ಮ್ ಹ್ಮ್
ಅದಿಷ್ಟ ಆಗುತ್ತೆ ಜನರಿಗೆ.
ಹ್ಮ್
ಒಳ್ಳೇದೇ ಮಾಡಬೇಕು ಅಂತ ಏನಿಲ್ಲ. ನಮ್ಮ ತ ಅದೇ ವ್ಯಕ್ತಿತ್ವಗಳ ಆಟ ಇರುತ್ತಲ್ಲ ಬಿಗ್ ಬಾಸ್, ನಾವು ಏನಿರ್ತೀವಿ ಅದನ್ನ ತೋರಿಸ್ಕೊಳ್ಬೇಕು. ಯಾಕಂದ್ರೆ ನಾವು ಹಿಂದಿನ ಸೀಸನ್ಗಳಲ್ಲೂ ನೋಡಿದೀವಿ, ಎಲ್ಲರೂ ಒಳ್ಳೆಯವರಾಗಿ ಇದ್ದಿರೋದು ಇದಾರ ಇಲ್ಲ, ಕೆಟ್ಟವರಾಗಿ ಇದ್ದವರು ಇದ್ದಾರ ಇಲ್ಲ, ಎಲ್ಲರೂ ಎಲ್ಲರಲ್ಲಿಗೂ ಎಲ್ಲ ಎಲ್ಲ ತನನೂ ಇರುತ್ತೆ.
ಹ್ಮ್ ಹ್ಮ್
ಅದು ಅವ್ರು ಯಾವ ರೀತಿ ಆಡ್ತಾರೆ, ಯಾವ ರೀತಿ ಸ್ಟ್ಯಾಂಡ್ ತಗೊಳ್ತಾರೆ. ಕೆಲವೊಂದ್ ಕಡೆ ಅಶ್ವಿನಿ ಗೌಡ ಅವರು ಕೆಲವೊಂದಿಷ್ಟು ಸ್ಟ್ಯಾಂಡ್ ತಗೊಂಡಿರೋದು ಜನಗಳಿಗೂ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ನನಗೂ ಒಂದ್ ಕಡೆಯಿಂದನೂ ನನಗೂ ಅವ್ರ ಆಟ ಸರಿ ಆಡ್ತಿರೋ ರೀತಿ ಸರಿ ಇಲ್ದ ಅಂದ್ರು ಅವರು ತಗೊಳ್ಳುವ ಸ್ಟ್ಯಾಂಡ್ ನನಗೂ ಇಷ್ಟ ಆಗಿತ್ತು.
ಹ್ಮ್
ರಕ್ಷಿತಾ ಅವ್ರ ವಿಚಾರದಲ್ಲಾಗಿ ಅವ್ರ ಪರವಾಗಿ ನಿಂತಿರೋದು ಕೆಲವೊಂದು ವಿಷಯದಲ್ಲೂ ಅವರು ಚೆನ್ನಾಗಿ ಆಟ ಆಡಿದ್ದಾರೆ, ಅವರು ಮುಂದೆ ಹೋಗ್ಬೋದು ಅನ್ಕೊಂತೀನಿ.
ಹೌದು. ಹ್ಮ್ ಹ್ಮ್
ಅವರು ಚೆನ್ನಾಗಿ ಆಡ್ತಾರೋ ಬಿಡ್ತಾರೋ ಅದು ಮುಂದೆ ಮುಂದಿನ ಪ್ರಶ್ನೆ.
ಹ್ಮ್
ಆದ್ರೆ ಈ ಒಂದು ಹಂತದಲ್ಲಿ ಅವ್ರು ಗುರುಸ್ಕೊಳ್ತಿದ್ದಾರೆ. ಅವ್ ಇಲ್ಲಿ ಬೇಕಾಗಿರೋದೇನು, ತಮ್ಮ ಒಪಿನಿಯನ್ನ ಜನರಿಗೆ ತಲುಪಿಸೋದು.
ಹ್ಮ್
ಅವರು ಆ ಒಂದು ವಿಚಾರದಲ್ಲಿ ಅವರು ಸರಿ ಇದ್ದಾರೆ ಅನ್ಕೊಂತೀನಿ.
ಹೌದು. ಎಸ್ ನೇತ್ರ, ಈಗ ಕೊನೆಯದಾಗಿ ಹೇಳ್ತಾ ಹೋಗೋದಾದ್ರೆ ಒಂದಷ್ಟು ಒಪಿನಿಯನ್ಗಳು, ಸಾಕಷ್ಟು ಸ್ಪರ್ಧಿಗಳನ್ನು ನೋಡಿದ್ರೆ ಎಲ್ಲರೂ ಕೂಡ ಉಳ್ಕೊಂಡು ಬಂದಿದ್ದಾರೆ.
ಹಾಂ,
ನಿಮಗೆ ಡಿಫ್ರೆಂಟ್ ಕ್ಯಾರೆಕ್ಟರ್ ಆಗಿ ಕಾಣೋದು ಯಾರು ಮನೆಯಲ್ಲಿ?
ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂದರೆ ಗಿಲ್ಲಿ ಮತ್ತು ಕಾವ್ಯ.
ಓಕೆ.
ಎಲ್ಲನೂ ಪಾಸಿಟಿವ್ ಆಗಿ ತಗೋತಾರ, ತಮಗೆ ಕೊಟ್ಟಿರೋ ಟಾಸ್ಕ್ನ ತಾವು ನಿಭಾಯಿಸ್ತಾರ ಅಂತ ಹೇಳ್ಬೋದು.
ಹ್ಮ್
ಬಟ್ ಇಲ್ಲಿ ತನಕ ಅವ್ರಿಗೆ ಕೊಟ್ಟಿರೋ ಟಾಸ್ಕ್ನ ಅಷ್ಟು ಟಾಸ್ಕ್ ಸಿಕ್ಕಿಲ್ಲ, ಸಿಕ್ಕಿದ್ದು ಒಂದು ಟಾಸ್ಕ್ ಮಾತ್ರ ಕಾವ್ಯ ಅವರಿಗೆ.
ಹ್ಮ್
ಸೊ ಹಾಗಾಗಿ ಇನ್ನು ಮುಂದೆ ಕೊಡೋ ಟಾಸ್ಕ್ನ ಅವರು ಚಲೋತ್ನಾಗ ಯೂಸ್ ಮಾಡ್ಕೊತಾರ, ತಮ್ಮನ್ನ ತಾವು ಗುರ್ತಿಸ್ಕೊಂತಾರ, ಅದನ್ನು ಬೇರೆ ವೇ ಒಳಗೆ ಕನ್ವೆ ಮಾಡಿ ಪಾಸಿಟಿವ್ ಥರ ಅದನ್ನು ಜನರಿಗೆ ತೋರಿಸ್ತಾರೆ.
ಹ್ಮ್
ಅವರಿಂದ ಏನೋ ಒಂದು ಎಕ್ಸೆಪ್ಟೇಷನ್ಸ್ ಜನರಿಗೆ ಭಾಳ ಐತಿ.
ಹ್ಮ್ ಹ್ಮ್
ಸೊ ಅವರಲ್ಲಿ ಮತ್ತು ನಂಗೆ ಅಶ್ವಿನಿ ಗೌಡ ಅವರಿಂದ ಒಂದು,
ರಕ್ಷಿತಾ ಬಳಿ ಮುಗ್ಧತೆ ನೋಡಿದ್ರೆ ಹೇಗೆ?
ರಕ್ಷಿತಾ ಅವ್ರ ಬಳಿ, ಹಾಂ ಹೌದು ನಿಜ ಅವ್ರು ಮುಗ್ಧರೆ.
ಹ್ಮ್
ಅಂದರೆ ಅವ್ರ ಮಾತು ಮಾತ್ರ ಸ್ವಲ್ಪ ಅವರಿಗೆ ಕನ್ನಡ ಅಷ್ಟು ಉಚ್ಚಾರಣೆ ಕರೆಕ್ಟ್ ಕರೆಕ್ಟಾಗಿ ಬರ್ತಿರ್ಲಿಲ್ಲ ಅನ್ನೋದು ಬಿಟ್ಟರೆ ಅವ್ರು ಮುಗ್ಧರೆ.
ಹ್ಮ್
ಅವರು ಕರೆಕ್ಟ್ ಸ್ಟ್ಯಾಂಡ್ನ ಎಲ್ಲಿ ತೊಗೋಬೇಕು ಅಲ್ಲಿ ತೊಗೋತಾರೆ, ಯಾರಿಗೆ ಏನು ಹೇಳ್ಬೇಕು ಅದನ್ನ ಪಟ್ ಅಂತ ಮಕ್ಕದ ಮೇಲೆ ಹೊಡೆದಂಗೆ ಹೇಳಿ ಬರ್ತಾರೆ.
ಹ್ಮ್ ಹ್ಮ್
ಸೊ ಅವ್ರು ಇದು ಒಂದು ನೋಡ್ಕೊತ ಹೋದ್ರೆ ಅವರು ಚಲ್ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಲ್ಲಿ.
ಅಲ್ಲ, ರಕ್ಷಿತಾಗೆ ಕನ್ನಡ ಬರಲ್ಲ, ನಮ್ಮ ಕನ್ನಡ ಕಲ್ತು ಮಾತಾಡ್ತೀನಿ, ಮಾ ಮಾಳು ಮಾತಾಡೋ ಕನ್ನಡ ಅರ್ಥ ಆಗತ್ತಾ ಅಂತ.
ಹಾ ಹಾ ಅರ್ಥ ಆಕೈತ್ರಿ. ಅವರೆಲ್ಲ ನಮ್ಮ ಸೈಡ್ದವ್ರು ಅಂದ್ಮೇಲೆ ಅವ್ರ ಮಾತು ಎಷ್ಟ ಸ್ಪೀಡಾಗಿ, ನಾವು ಎಲ್ಲರೂ ಸ್ಪೀಡಾಗಿ ಮಾತಾಡೋದ. ಇವಾಗ ನೋಡ್ರಿ, ನಾ ಇದ್ರೊಳಗೆ ಇಲ್ಲಿ ಕುಂತ್ ಮಾತಾಡತ್ತೇನಂದ್ರು ನಮ್ಮ ಭಾಷೆ ಎಷ್ಟೋ ಜನಕ್ಕೆ ಅರ್ಥ ಆಗಂಗಿಲ್ಲ.
ಹ್ಮ್ ಹ್ಮ್
ಸೊ ಆದ್ರೆ ಏನು ಮಾಡ್ಬೇಕು, ನಮ್ದು ಅದು ಅರ್ಥ ಹಾ ಅರ್ಥ ಆಗ್ಬೇಕು, ಅರ್ಥ ಆಕೇತ್ರಿ ಸರ್.
ಅಲ್ಲ, ಇಡೀ ಕರ್ನಾಟಕಕ್ಕೆ ಅರ್ಥ ಆಗ್ಬೇಕಲ್ಲ ನೇತ್ರ. ಹ್ಮ್
ಆದ್ರೆ ಆಲ್ಮೋಸ್ಟ್ ಎಲ್ಲರೂ ನಮ್ಮ ಉತ್ತರ ಕರ್ನಾಟಕ ಸೈಡ್ದವ್ರ ಅಂತ ಅನ್ ನೋಡ್ತಿರ್ತಾರ ಅಂದ್ಮೇಲೆ ಅರ್ಥ ಆಕೈತಿ.
ಓಕೆ ಹ್ಮ್ ಖಂಡಿತ.
ಆದ್ರೆ ಬೆಂಗಳೂರು ಜನ ಅಂತ ಬಂದಾಗ ಸ್ವಲ್ಪ ಕಷ್ಟ ಅವ್ರಿಗೆ ಅರ್ಥ ಮಾಡ್ಸೋದು.
ಹ್ಮ್ ಎಸ್
ಬಟ್ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡ್ತಾರ ಅಂತ ಅನ್ಕೊಂಡು
ಓಕೆ
ಎಲ್ಲೋ ಒಂದ್ ಕಡೆ ನನಗೆ ಬಿಗ್ ಬಾಸ್ ಮನೆಯಲ್ಲಿ ಭಾಷೆ ಎಲ್ಲೂ ಪ್ರಾಬ್ಲಮ್ ಆಗಲ್ಲ ಅನ್ಕೊಂತೀನಿ.
ಆಗಲ್ಲ.
ಖಂಡಿತ ಖಂಡಿತ.
ಯಾಕಂತ ಹೇಳಕ್ ಬಂದ್ರೆ ನ- ಕೆಲವೊಂದಿಷ್ಟು ಫಸ್ಟ್ ಸೀಸನ್ ಎಲ್ಲ ಇಂದ ಹೇಳಕ್ ಬಂದ್ರೆ ಕ ಕೆಲವೊಬ್ಬರಿಗೆ ಕನ್ನಡನೇ ಬರ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಆ, ಕೆಲವೊಂದಿಷ್ಟು ಕಂಟೆಸ್ಟೆಂಟ್ ಫೈನಲ್ ತನಕ ಬಂದ್ರು. ಈಗ ಮ್, ಪೂಜಾ ಗಾಂಧಿ ಅವರು ಏನು ಬಂದ್ರು, ಅವ್ರಿಗೆ ಆ ಟೈಮಲ್ಲಿ ಕನ್ನಡ ಬರ್ತಾ ಇರ್ಲಿಲ್ಲ ಸರಿಯಾಗಿ, ನಾವು ನೋಡಿದ್ವಿ.
ಹ್ಮ್ ಹೌದು, ಈಗ ಕನ್ನಡ ಬರೀತಾರೆ ಅವರು.
ಆ, ಆ, ಈ ಕ- ಈಗ ಕನ್ನಡ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ. ಆ ಟೈಮಲ್ಲಿ ಅವ್ರು ಬಿಗ್ ಬಾಸ್ ಬರಕ್ ಬಂದಾಗ ಹ್ಮ್.
Yes Raghu, yes okay. Netra ಮತ್ತು ರಘು ನಮ್ಮ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರಿ, ಧನ್ಯವಾದಗಳು ನಿಮಗೆ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎರಡನೇ ವಾರ ಕಂಪ್ಲೀಟ್ ಆಗಿದೆ. kiccha sudeep ಅವರು ಕ್ಲಾಸ್ ಕೊಟ್ಟು ಹೋಗಿದ್ದಾರೆ ಸ್ಪರ್ಧಿಗಳಿಗೆ. ಕಾದ್ ನೋಡಬೇಕು ಈ ವೀಕಲ್ಲಿ ಯಾವ ರೀತಿಯಾಗಿ ಶೋ ಟೇಕ್ ಆಫ್ ಆಗುತ್ತೆ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.